ಜಿಲ್ಲೆಯ ಶಾಬಾದ್ ನಗರ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಇಪ್ಪತ್ತು ಕಲಬುರಗಿ ಜಿಲ್ಲೆಯ ಶಾಬಾದ್ ನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ twenty ninth September twenty twenty ಫೋರ್ರಂದು ಬೆಳಿಗ್ಗೆ ಹತ್ತು ಗಂಟೆಯಿಂದ ಮ ಸಂಜೆ ಐದು ಗಂಟೆ ಮಧ್ಯೆ ಅವಧಿಯಲ್ಲಿ ಶ್ರೀ ಅಬ್ದುಲ್ ರಜಾಕ್, ಆ, ಮರ್ತೂರು ಗ್ರಾಮ, ಇವರ ಮನೆ ಕೀಲಿ ಒಡೆದು ಬಿಟ್ಟು ಆ, ಬೆಳಗಿನ ಜಾವ ಕಳ್ಳತನ ಆಗಿರುತ್ತದೆ. ಅದು ಸಂಜೆ ಬಂದು ಅವರು ಈ ಥರ ಅವರ ಮನೆ ಕಳ್ಳತನ ಆಗಿದೆ ಅಂತ ಶಾಬಾದ್ ನಗರ ಪೊಲೀಸ್ ಠಾಣೆಗೆ ಬಂದು ಕ ದೂರು ದಾಖಲಿಸಿರುತ್ತಾರೆ. ಈ ದೂ ದೂರದಲ್ಲಿ ಟೋಟಲ್ ಐದು ಗ್ರಾಮು ಎರಡು ಬಂಗಾರ ಉಂಗುರಗಳು ಮತ್ತು ಅದೇ ರೀತಿಯಿಂದ ಬೇರೆ ಬೇರೆ ಥರ ಚಿನ್ನ ಆಭರಣಗಳ ಕಳ್ಳತನ ಆಗಿದೆ ಅಂತ ದೂರು ಕೊಟ್ಟಿದ ಮೇರೆಗೆ ಶಾಬಾದ್ ನಗರದಲ್ಲಿ ಹಂಡ್ರೆಡ್ ಬಾರ್ ಟ್ವೆಂಟಿ ಟ್ವೆಂಟಿ ಫೋರ್ದಲ್ಲಿ ಪ್ರಕರಣ ದಾಖಲಾಗಿರುತ್ತದೆ. ಇದು ಬಗ್ಗೆ ಡಿ ವೈ ಎಸ್ ಪಿ ಶಂಕರಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ಬೇರೆ ಬೇರೆ ತಂಡಗಳ ರಚನೆ ಮಾಡಲಾಗಿದೆ. ಒನ್ ಇದರಲ್ಲಿ ಮೇಯ್ನ್ ಸಿ ಪಿ ಐ ಆಗಿರೋ C P I Chittapur Chandrashekhar Tigadi, C P I Kalagi Jagadevappa ಪಾಲ ಮತ್ತು ಪಿ ಐ ಶಾಬಾದ್ ನಟರಾಜ್ ಲಾಡೆ ಇವರ ಅಂಡರಲ್ಲಿ ಬೇರೆ ಬೇರೆ ತಂಡಗಳ ರಚನೆ ಆಗಿದೆ. ಇದರಲ್ಲಿ ಪಿ ಎಸ್ ಐ ತಿರುಮಲೇಶ್ ಮತ್ತು ಎ ಎಸ್ ಐ ಗುಂಡಪ್ಪ, ಲಾಲಾ ಲಾಲಾ ಅಹ್ಮದ್, ಮಲ್ಲಿಕಾರ್ಜುನ್, ಉಪಲಪ್ಪ ಮತ್ತು ಸಿಬ್ಬಂದಿ ಆಗಿರುವಂಥ ರಮಣಯ್ಯ, ರವಿ, ಆರೀಫ್, ಶ್ರೀಕಾಂತ್, ಲಕ್ಷ್ಮಣ್, ಬಸಲಿಂಗಪ್ಪ, ದೊಡ್ಡಪ್ಪ, ವೆಂಕಟೇಶ್, ಭೀಮೇಶ್, ಮಂಜುನಾಥ್ ಇವರೆಲ್ಲ ಈ ತಂಡದಲ್ಲಿ ಭಾಗಿಯಾಗಿದ್ದಾರೆ. ಇದಲ್ಲದೆ ಸಾಕಷ್ಟು ದಿನಗಳಿಂದ ಈ ಥರ ದಿನ ಬೆಳಗಿನ ಜಾವ ಕಳ್ಳತನ ಜಾಸ್ತಿ ಹೆಚ್ಚಾಗ್ತಾ ಇರೋಂಥ ಮಾಹಿತಿ ಮೇರೆಗೆ ನಾವು ಭಾಳ ಅಲರ್ಟ್ ಆಗಿ ಕೆಲಸ ಮಾಡಿದ್ದೀವಿ. ಇದೇ ವಿಚಾರಕ್ಕಾಗಿ ನೈಟ್ ನೈಟ್ ರೌಂಡ್ಸಲ್ಲಿ ಚ ಎಲ್ಲ ಸಸ್ಪೆಕ್ಟ್ಗಳನ್ನು ಚೆಕ್ ಮಾಡ್ತಾ ಇದ್ದಾಗ ಒಂದು ಅನುಮಾನಾಸ್ಪದವಾಗಿ ಇಬ್ಬರು ಆ, ಓಡಾಡ್ತಾ ಇದ್ದಾಗ ಅವ್ರನ್ನ ಹಿಡ್ಕೊಂಡಿದ್ದೀವಿ. ಹಿಡ್ಕೊಂಡು ವಿಚಾರಿಸಲಾದಾಗ ಅವರ ಹೆಸರು ರಫೀಕ್, ತಂದೆ ಅಬ್ದುಲ್ ಗನಿ ಅಂತ, ಮೂವತ್ತ್ಮೂರು ವರ್ಷ, ಗಂವಾರ್, ತಾಲೂಕು ಜೀವರ್ಗಿ, ಹಾಲಿ ವಾಸ ವಾಡಿದಲ್ಲಿರ್ತಾರೆ. ಮತ್ತು ಎರಡನೇ ಸಸ್ಪೆಕ್ಟ್ ಆಗಿರುವಂಥ ಮಹಮ್ಮದ್ ಮಜೀದ್, ತಂದೆ ಖಾಜಾ ಮೊಯ್ನುದ್ದೀನ್ ಪೊಲೀಸ್ ಪಾಟೀಲ್, ವಯಸ್ಸು ಮೂವತ್ತ್ನಾಲ್ಕು ವರ್ಷ, ಯತಿ ಮಕಾನ್ ಕಾಂಪೌಂಡ್, ಸ್ಟೇಷನ್ ರೋಡ್, ಕಲಬುರಗಿ ನಗರ ಇವರು ಅಂತ ಹೆಸರು ಹೇಳಿದ ಮೇಲೆ ಅವರ ಹಿನ್ನೆಲೆಯಲ್ಲಿ ಚೆಕ್ ಮಾಡಿದಾಗ ಈ ಹಿಂದೆ ಅವರ ಮೇಲೆ ಮೂವತ್ತಕ್ಕೆ ಹೆಚ್ಚು ಪ್ರಕರಣಗಳು ದಾಖಲಾಗಿದೆ. ಅದು ಬೇರೆ ಕಲಬುರಗಿ ನಗರ, ಕಲಬುರಗಿ ಜಿಲ್ಲೆ ಎಲ್ಲ ಕಡೆ ಮೂವತ್ತು ಹೆಚ್ಚು ಪ್ರಕರಣ ದಾಖಲಾಗಿರೋದ್ರಿಂದ ಸ್ವಲ್ಪ ಅವ್ರನ್ನೆಲ್ಲ ಚೆಕ್ ಮಾಡಿ ವಿಚಾರಣೆ ಮಾಡಿದಾಗ ಅವರು ಈ ಶಹಾಬಾದ್, ವಾಡಿ ಸುತ್ತಮುತ್ತಲ ಏರಿಯಾಗಳೆಲ್ಲ ಡೇ ಬೆಳಗಿನ ಜಾವ ಕಳ್ಳತನ ಮಾಡಿದ್ವು ಅಂತ ಒಪ್ಪಿಕೊಂಡಿರ್ತಾರೆ.
ಅವರು ಮೋಡಸ್ ಯಾವ ಥರ ಅವರು ಕಳ್ಳತನ ಮಾಡಿದರು ಅಂತ ನಾವು ತಿಳ್ಕೊಂಡಿದ ಮೇಲೆ ಅವರು ಮೇಜರ್ ಆಗಿ ಬೆಳಿಗ್ಗೆ ಅವರು ಏನು ಈ ಥರ ರೆಕ್ಕಿ ಮಾಡೋದು ಅಂಥದ್ದೇನು ಕಂಡು ಬಂದಿಲ್ಲ. ಬಟ್ ಬೆಳಿಗ್ಗೆ ಹತ್ತು ಗಂಟೆಯಿಂದ ಮನೆಯಿಂದ ಬಿಟ್ಟು ಆ, ಊರೂರ ಸುತ್ತಾಡೋದು, ಎಲ್ಲಿ ಖಾಲಿ ಮನೆ ಸಿಗುತ್ತೋ, ಖಾಲಿ ಇರುತ್ತೋ ಅದು ಡೈರೆಕ್ಟಾಗಿ ಮನೆ ಬೀಗ ಮುರಿದು ಬಿಟ್ಟು ಅವರು ಡೈರೆಕ್ಟಾಗಿ ಬೇರೆ ಬೇರೆ ರೂಮ್ಗಳೆಲ್ಲ ಯಾರೂ ಸರ್ಚ್ ಮಾಡೋದಿಲ್ಲ. ಡೈರೆಕ್ಟಾಗಿ ಅಲ್ಮೆರಾಕ್ಕೆ ಹೋಗೋದು, ಅಲ್ಮೆರ ಓಪನ್ ಮಾಡೋದು, ಅದು ಬಾಕ್ಸ್ ಏನಿರುತ್ತೆ ಓಪನ್ ಮಾಡಿ ಅದರಲ್ಲಿ ಚಿನ್ನ ಸಿಕ್ಕರೆ ಚಿನ್ನ, ಬೆಳ್ಳಿ ಸಿಕ್ಕರೆ ಬೆಳ್ಳಿ, ದುಡ್ಡು ಸಿಕ್ಕರೆ ದುಡ್ಡು ತಗೊಂಡು ಹೋಗೋದು. ಮತ್ತು ಅದರ ಜೊತೆ ಕೀಲಿ ತಗೊಂಡು ಅವರು ಫಿಂಗರ್ ಪ್ರಿಂಟ್ಸ್ ಸಿಗಬಾರ್ದು ಅಂತ ಅದು ಕ್ಲೀನ್ ಮಾಡಿ ವಿತಿನ್ ಎಷ್ಟು ಫಾಸ್ಟಾಗಿ ಮಾಡ್ಬೋದು ಅಷ್ಟು ಫಾಸ್ಟಾಗಿ ವಿತಿನ್ ಹಾಫ್ ಅನ್ ಅವರ್ ಒಳಗಡೆ ಎಲ್ಲ ಮುಗಿಸ್ಬಿಟ್ಟು ವಾಪಸ್ ಹೋಗ್ತಿದ್ದಾರೆ. ಇದು ಒಂದೇ ಕಳ್ಳತನ ಅಲ್ಲ, ಈ ಥರ ಸುಮಾರು ಒಂಬತ್ತು ಬೆಳಿಗ್ಗೆ ಕಳ್ಳತನಗಳು ಪ್ರಕರಣ ದಾಖಲಾಗಿದೆ ಬೇರೆ ಬೇರೆ ಪೊಲೀಸ್ ಠಾಣೆಗಳಲ್ಲಿ. ಇದಕ್ಕೆಲ್ಲ ಇವರೇ ಮೇಜರ್ ಆರೋಪಿ ಆಗಿದ್ದಾರೆ. ಅದೇ ರೀತಿಯಿಂದ ಬೇರೆ ಎರಡು ನೈಟ್ ಕಳ್ಳತನನೂ ಮಾಡಿದ್ದಾರೆ. ಅಷ್ಟು ಈ ಥರ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಇವರದು ಹಾವಳಿ ಜಾಸ್ತಿ ಆಗಿದೆ. ಸೊ ಅದರಿಂದ ಶಾಬಾದ್ ಉಪವಿಭಾಗದವರು ಬೇರೆ ಬೇರೆ ತಂಡನ ರಚನೆ ಮಾಡಿ ಮೇಜರ್ ಇದು ಡಿಟೆಕ್ಟ್ ಮಾಡುವ ಕಾರ್ಯಾಚರಣೆಯಲ್ಲೇ ತೊಡಗಿದ್ದಾರೆ. ಬಟ್ ಅದು ಯಶಸ್ವಿ ಆಗಿದ್ದಾರೆ. ಇದರಲ್ಲಿ ಮೇಜರ್ ಒನ್ ಸೆವೆಂಟಿ ಗ್ರಾಮ್ಸ್ ಸದ್ಯಕ್ಕೆ ರಿಕವರ್ ಮಾಡಿದ್ವಿ. ಇನ್ನೂ ಫಾರ್ಟಿ ಗ್ರಾಮ್ಸ್ ಒಂದು ರಿಕವರ್ ಮಾಡೋದಿದೆ. ಟೋಟಲ್ ಟೂ ಹಂಡ್ರೆಡ್ ಗ್ರಾಮ್ಸ್ ನಾವು ರಿಕವರಿ ಮಾಡಂಗೆ ಆಗುತ್ತೆ. ಟೂ ಏಯ್ಟಿ ಗ್ರಾಮ್ಸ್ ಬೆಳ್ಳಿ ಸಾಮಾನುಗಳನ್ನು ರಿಕವರಿ ಮಾಡಿದ್ವಿ. ನಗದು ಹಣದಲ್ಲಿ ಒಂದು ಲಕ್ಷ ಐದು ಸಾವಿರ ನಗದ ಹಣವನ್ನು ನಾವು ರಿಕವರಿ ಮಾಡಿದ್ದೇವೆ. ಇದರಲ್ಲಿ ಅವರು ಉಪಯೋಗಿಸಿರುವಂಥ ಮೋಟಾರ್ ಸೈಕಲ್ ಅಲ್ವಾ, ಒಂದು ಬೈಕು ರಿಕವರಿ ಮಾಡಿದ್ವಿ.
ಹಾಂ ಸರ್, ಬೈಕ್.
ಒಟ್ಟಾರೆ ಟೋಟಲ್ ಎಲ್ಲ ವ್ಯಾಲ್ಯೂ ಚೆಕ್ ಮಾಡಿದರೆ fourteen lakh seventy thousand rupees value ಇರುವಂಥ ಪ್ರಾಪರ್ಟಿನ ನಾವು ರಿಕವರಿ ಮಾಡಿದ್ವಿ. ಮತ್ತು ಇವರಲ್ಲಿ ಇನ್ನೊಂದು ವಿಶೇಷ ಆ, ಏನಂತಾರೆ ಕಾರ್ಯಾಚರಣೆ ಏನಂದರೆ, ವಿಶೇಷತೆ ಏನಂದರೆ, ಅವ್ರು ಏನೇ ಬಂಗಾರ ಆ, ಕಳ್ಳತನ ಮಾಡಿ, ಚಿನ್ನ ಕಳ್ಳತನ ಮಾಡಿದ್ರು ಅವರ ಹೆಸರಲ್ಲಿ ಇಡೋದಿಲ್ಲ. ಬೇರೆ ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ಸಲ್ಲಿ ಬೇರೆಯವರ ಆಧಾರ್ ಕಾರ್ಡ್ ಬಳಸಿ ಬೇರೆಯವರ ಹೆಸರಲ್ಲಿ ಬ ಚಿನ್ನವನ್ನು ಇಟ್ಟಿದ್ದಾರೆ. ಅದನ್ನು ನಾವು ರಿಕವರಿ ಮಾಡಿದ್ದೀವಿ. ಬಟ್ ಇದರಲ್ಲಿ ಸಾಕಷ್ಟು ಎಫರ್ಟ್ಸ್ ಮಾಡಿ ಹಗಲು ರಾತ್ರಿ ಅನ್ನದೇ ಈ ಎಲ್ಲ ಕಳ್ಳತನ ಕೇಸಸ್ಸು ಪತ್ತೆ ಆಗಬೇಕು ಅಂತ ಆ, ಶ್ರಮಿಸಿದ್ದಕ್ಕೆ ಎಲ್ಲ ನಮ್ಮ ಶಾಬಾದ್ ಉಪವಿಭಾಗ ಡಿ ವೈ ಎಸ್ ಪಿ ಅವರಿಗೆ ಮತ್ತು ಮೂರು ಇನ್ಸ್ಪೆಕ್ಟರ್ಗಳಿಗೆ ಮತ್ತು ಪಿ ಎಸ್ ಐ ಅವರಿಗೆ ಮತ್ತು ಎಲ್ಲ ಸಿಬ್ಬಂದಿ ಒಳಗೆ ಸಿಬ್ಬಂದಿಗಳಿಗೆ ನಾನು ಆ, ಅಭಿನಂದ ಈ ಸಭೆ ಮುಖಾಂತರ ಅಭಿನಂದನೆಗಳು ತಿಳಿಸುತ್ತೇನೆ.
ಸರ್, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ ಸರ್ ಕಳ್ತನ?
ಯಾರ್ದು
ಇವರು ಆರೋಪಿಗಳು ಸರ್, ಈ ಮೂವತ್ತು ಕಳ್ಳತನ ಪ್ರಕರಣ ಪತ್ತೆ ಸರ್ ಅಲ್ಲ, ಇವ್ರು ಎಷ್ಟು ವರ್ಷ
ಇದು ಎಷ್ಟು ವರ್ಷ?
ಹಿಂಗೆ ಎರಡು ಮೂರು ವರ್ಷದಿಂದ ಮಾಡ್ತಾ
ಮುಂಚೆ ಈ ದಂಧ ಮಾಡ್ತಾ ಇದ್ದಾರೆ ಸರ್?
ಎರಡು two to three years. But ಈ ನಾವು ಪತ್ತೆ ಮಾಡಿದ ಎಲ್ಲ ಕಳ್ಳತನಗಳು ಇತ್ತೀಚೆಗೆ ಆಗಿರುವುದು.
Twenty three twenty four sir.
ಇದು ಕಳ್ಳತನ ದಂಧ ಎಷ್ಟು ಮೈಗೂಡಿಸ್ಕೊಂಡಿರು.
ಅವ್ರದ್ದು ಕನ್ I five to six years ಇಂದ ಇವ್ರದ್ದು ಕಳ್ಳತನ ಪ್ರಕರಣ.
Four years.
ಇವ್ರದ್ದು ಯಾವ ಥರ ಇದೆ ಅಂದರೆ, ಕಳ್ಳತನ ಮಾಡೋದು, ಜೈಲಿಗೆ ಹೋಗೋದು, ಮತ್ತು ಅವ್ರ ಬೈಲ್ ಗೀಲು ಬಿಡಿಸ್ಕೋಬೇಕಂದ್ರೆ ಅವ್ರ ದುಡ್ಡು ಅವಶ್ಯಕತೆ ಇರುತ್ತೆ. ಆ ದುಡ್ಡು ಸಾಲ ಮಾಡಿ ಕೊಡೋದು, ಮತ್ತೆ ಅದು ಕೊಡಲಿಕ್ಕೆ ಮತ್ತೆ ಕಳ್ಳತನ ಮಾಡೋದು. ತಮ್ಮ ಅಂದರೆ ಇದೊಂದು ವಿಶಿಯಸ್ ಸೈಕಲ್ ಲೆಕ್ಕದಲ್ಲಿ ಅವರು ಜೈಲಿಂದ ಆಚೆ ಬರ್ಲಿಕ್ಕೆ ಎಷ್ಟು ದುಡ್ಡು ಖರ್ಚಾಗುತ್ತೋ ಮತ್ತೆ ಆ ದುಡ್ಡುಗೋಸ್ಕರ ಮತ್ತೆ ಕಳ್ಳತನ ಮಾಡೋದು, ಈ ಪ್ರವೃತ್ತಿಯಲ್ಲಿ ಇದು ಅವರದ್ದು ನೇಚರ್ ಇದೆ. ಇದು ಇವರು ಇತ್ತೀಚೆಗೆ ಮೇ ತಿಂಗಳಲ್ಲಿ ಆ, ಬೇರೆ ಕೇಸಲ್ಲಿ ಆ, ಜೈಲಿಗೆ ಹೋಗ್ಬಿಟ್ಟು ವಾಪಸ್ ಜೂನ್ ತಿಂಗಳಲ್ಲಿ ಬಂದಿದ್ದಾರೆ. ಒನ್ ಆಫ್ the reason ಮತ್ತೆ ಕಳ್ತನ ಮಾಡಿ ಶುರು ಮಾಡ್ಲಿಕ್ಕೆ ಕಾರಣ ಏನಂದ್ರೆ, ಅವ್ರ ಫೀಸು ಏನೇನು ಖರ್ಚಾಗಿದೆ ಇದೆಲ್ಲ, ಅದಕ್ಕೋಸ್ಕರ ಕಳ್ತನ ಮಾಡಿದ ಅನ್ನೋದು ಒಂದು ಕಾರಣವೂ ಇದೆ. ಇದರಲ್ಲಿ ಭಾಗಿಯಾರದು ಇಬ್ಬರೇ ಭಾಗಿಯಾಗಿದ್ದಾರೆ.
ಇವ್ರಿಬ್ರು ಹೆಂಗ್ ಪರಿಚಯ?
ಆ ಡೀಟೇಲ್ಸ್ ನಾವು ಚೆಕ್ ಮಾಡ್ತೀವಿ ಏನು ಪ್ರಾಪರ್ ಆಗಿ, ಬಟ್
ಇದು ಟೂ ಇಯರ್ಸಿಂದ ಫ್ರೆಂಡ್ಸ್ ಸರ್ ಅವ್ರು.
ಹ್ಮ್
ಇವ್ರು ಇಷ್ಟೇ ಜನ ಇದಾರ, ಇನ್ನೂ ಇವ್ರ ಟೀಮ್ನಲ್ಲಿ ಇದಾರೆ ಸರ್?
ಅಲ್ಲ ಸರ್, ಈಗ ಒಂದು ಆ ಆಧಾರ್ ಕಾರ್ಡ್ ಬೇರೆ.
ನಾವು
ಒಂದೇ ಮಾಜಿದ್ರಿ, ಅವನೇ ಮಾಜಿದ್, ಇನ್ನೊಬ್ಬರು
ಅವರು ಇದಾರೆ ಸರ್.
ಇದೆಲ್ಲ ಇನ್ನೂ ನಾವು ಡೀಟೇಲ್ ಆಗಿ ಚೆಕ್ ಮಾಡಬೇಕಾಗುತ್ತೆ.
ಇನ್ನೂ ಹೋಗ್ಬೇಕು.
ಈಗ ಸದ್ಯಕ್ಕೆ ನಾವು
ಸರ್, ಇವ್ರೆಲ್ಲರೂ ಮಾರಾಟ ಮಾಡ್ತಿರ್ಲಿಲ್ಲ ಸರ್ ಗೋಲ್ಡ್ ಅನ್ನ ಅಥವಾ
ಏ ಮಾರಾಟ ಮಾಡಿದಾರೆ ಕೆಲವು.
ಮಾರಾಟ ಮಾಡಿದ್ದಾರೆ. ಮತ್ತೆ ಇಲ್ಲಿಗಲ್ ಆಗಿ ತಗೊಳ್ಳಂತ ಅವ್ರು ಯಾರು ಅವ್ರ ಕೇಸ್ನಲ್ಲಿ ಇಲ್ವಲ್ಲ ಸರ್?
ಮುಂದೆ ನೋಡ್ಬೇಕು ಈಗ ಅದು ಎಲ್ಲ.
ಇದೆಲ್ಲ ನಾವು ಎಲ್ಲೆಲ್ಲಿ ಮಾ ಇದೆಲ್ಲ ಟೋಟಲ್ ಡೀಟೇಲ್ ಆಗಿ ನಮ್ಮ ತನಿಖೆಯಲ್ಲಿ ಗೊತ್ತಾಗಬೇಕಾಗುತ್ತೆ. ಅವರು ಇದು ಮತ್ತು ಇದಕ್ಕೆ ಇವರಿಗೆ ಬೇರೆ ಅವರ ಬೇರೆ ಯಾರಾದರೂ ಸಹಕಾರ ನೀಡಿದಿರ, ಯಾರಾದರೂ ಸಹಕಾರ ನೀಡಿದರೆ ಅವರು ಇದು ಈ ಕೇಸಸ್ಸಲ್ಲಿ ಭಾಗಿಯಾಗ್ತಾರೆ. ಸೊ ಅದು ಇನ್ನೂ ಡೀಟೇಲ್ ಆಗಿ ನಾವು ಚೆಕ್ ಮಾಡಬೇಕಾಗುತ್ತೆ. ಬಟ್ ಏನಂದರೆ, ನಾವು ಆ, ಒಂದು ಸಂತೋಷಕರ ವಿಷಯ ಏನು ಅಂದರೆ, ಇತ್ತೀಚಿನ ದಿನಗಳಲ್ಲಿ ಸದ್ಯ ಪ್ರತಿ ದಿನ ಅಥವಾ ಪ್ರ ಎರಡು ದಿನಗಳಕ್ಕೊಮ್ಮೆ ಒಂದೊಂದು ಕಳ್ಳತನ ರಿಪೋರ್ಟ್ ಆಗ್ತಾ ಇತ್ತು. ಅದನ್ನು ಬೆಳಗಿನ ಟೆನ್ ಓ ಕ್ಲಾಕ್ ಟು ಐದು ಗಂಟೆ ಮಧ್ಯ ಅವಧಿಯಲ್ಲಿ ರಿಪೋರ್ಟ್ ಆಗ್ತಾ ಇತ್ತು. ಅದೊಂದು ನಮಗೆ ತಲೆನೋವು ಥರ ಆಗಿದೆ. ಈಗ ನಾವು ಅವ್ರು ಅರೆಸ್ಟ್ ಆಗಿ ಇಷ್ಟೆಲ್ಲ ರಿಕವರಿ ಆಗಿದ್ದರಿಂದ ಈಗ ಕಡಿಮೆ ಆಗಿದೆ.
ಅಲ್ಲ ಸರ್, ಈಗ ತಾವೇ ಅಂತಿದ್ದೀರಿ ತಾವೇ ಅಂತಿದ್ದೀರಿ ಸರ್, ಈಗ ಅವ್ರು ಜೈಲಿಗೆ ಹೋಗ್ತಾರೆ, ಅವ್ರನ್ನ ಬಿಡಿಸ್ಕೊಂಡ್ ಬರ್ಲಿಕ್ಕೆ ಮತ್ತೆ ಕಳ್ಳತನ ಮಾಡ್ತಾರಂತ.
ಕಳ್ತನ.
ಇದೇ ರಿಪೀಟ್ ಆಗುವ ಮತ್ತೆ ಎಷ್ಟ್ರಿ?
ಈಗ ಅದಕ್ಕೆ ಇವರೆಲ್ಲ ಶಿಕ್ಷೆ ಆಗೋ ರೀತಿಯಲ್ಲಿ ನಾವು ಮಾಡಿದರೆ, ಶಿಕ್ಷೆ ಆಗಿದ್ರೆ ಇದೆಲ್ಲ ಕಡಿವಾಣ ಆಗುತ್ತೆ. ನಾವು ಶಿಕ್ಷೆ ಆಗೋ ರೀತಿಯಲ್ಲಿ ತನಿಖೆ ಮಾಡಿ, ಕೋರ್ಟಲ್ಲಿ ಫಾಲೋ ಅಪ್ ಮಾಡಿ ಅವರ ಶಿಕ್ಷೆ ಆಗೋ ರೀತಿಯಲ್ಲಿ ನೋಡ್ಕೊಳ್ತೀವಿ.
ಸರ್, ಈಗ ಇವ್ರ ಮೇಲೆ ಬರೀ ಕಳ್ತನ ಕೇಸ್ಗಳಿದಾವ ಅಥವಾ ಬೇರೆ ಬೇರೆ ಏನಾದ್ರು ಕೇಸಸ್ ಇದಾವ?
ಕಳ್ಳತನ ಕೇಸಸ್ ಇದೆ.
ಸರಿ, ರಫೀಕ್ ಕಳ್ತನ ಮಾಡ್ತಿದ್ರು, ಮಾಜಿದ್ ಒಯ್ದು ಬ್ಯಾಂಕಲ್ಲಿ ಇಡ್ತಿದ್ರ. ಅಂದ್ರೆ ಮಾಜಿದ್ ಕಳ್ಳತನದಲ್ಲಿ ಭಾಗಿಯಾಗಲಿಲ್ಲ,
ಹ್ಮ್
ಇಲ್ಲ, ಅವನು ಇದ್ದ.
ಆತನು ಕೂಡ ಕಳ್ತನ ಮಾಡ್ತಿದ್ರು.
ಇಬ್ರು ಇದ್ದಾರೆ.
ಆ, ಇದು ಬ್ಯಾಂಕಲ್ಲಿ ಮಾತ್ರ ಮಾಜಿದ್ ಒಬ್ಬನೇ ಇಡ್ತಿದ್ರು. ಈ ಪ್ರಾಪರ್ ಬ್ಯಾಂಕಲ್ಲಿ ಇಡ್ತಾರೆ ಅಥವಾ ಕಲಬುರಗಿ ಇಡ್ತಿದ್ರು?
ಓಕೆ, ಇಡ್ತೀವಿ, ಅದರ ಹೆಸರೆಲ್ಲ ಹೇಳ್ತೀವಿ ಇದರಲ್ಲಿ ಮೆನ್ಷನ್.
ಅಲ್ಲ, ಎಲ್ಲಿ ಸರ್ ಅವರು?
ಹಾ.
ಅಂದ್ರೆ ಈ ಬಂಗಾರ ಒಯ್ದು ಎಲ್ಲಿ ಕಲಬುರಗಿ ಬ್ಯಾಂಕಲ್ಲಿ ಇಡ್ತೀರಾ ಅಥವಾ?
ಇಲ್ಲ, ಕಲಬುರಗಿ ಇಲ್ಲೇ, ಕಲಬುರಗಿ ಇಲ್ಲೇ ಇಡ್ತಿದ್ರು.
ಕಲಬುರಗಿ ಕಲಬುರಗಿ.
ಓಕೆ.